ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. Support ಮಾಡಿ, ನನ್ನ ವೀಡಿಯೋಸ್ನೆಲ್ಲ ನೋಡಿ ಲೈಕ್ ಮಾಡ್ತಾ ಇರೋರ್ಗೆಲ್ಲರಿಗೂ thank you so much. ಇವತ್ತು ನಾವು ಮೈಸೂರಿಗೆ ಹೊರಟಿದ್ದೀವಿ. ಸೊ ನಾವು ಹೋಟೆಲಿಂದ ಊಟ ತರಿಸ್ಕೊಂಡು ಬೆಳಗ್ಗೆನೇ ಎಲ್ಲರೂ ರೆಡಿಯಾಗಿ ಹೊರಟಿದ್ದಾಯಿತು.
ನಾನು ಅಡುಗೆ ಮಾಡಲ್ಲ ಅಂತ ಹೇಳಿದ್ನಾ? ಹಾಂ, ನಾನು ಹೇಳಿಲ್ಲ, ನೀನೇ ತಂದಿದ್ದು.
ಹ್ಞೂ. ಹೇಳ್ದೆ ನೀನು.
ನಾನು ಹೇಳಿಲ್ಲ.
ನನ್ನ ಕೈಲಿ ಆಗಲ್ಲ ಅಂತ ಹೇಳ್ದೆ, ಹೋಗಿ ತಗೊಬಂದೆ.
ನೋಡಿ, ನಮ್ಮ ಮನೇಲಿ ಡೈನಿಂಗ್ ಟೇಬಲ್ ಇದ್ರೂ ನಾವು ಕೆಳಗಡೆ ಕುತ್ಕೊಂಡು ಊಟ ಮಾಡ್ತೀವಿ.
ಟಿಫನ್ ಮಾಡೋಷ್ಟರಲ್ಲಿ ನಮ್ಮ ತೊಟ್ಟಿಯಲ್ಲಿ ಏನೋ ಪ್ರಾಬ್ಲಮ್ ಆಗಿತ್ತು ಅಂತ ನಮ್ಮ ಮಾವ ಮತ್ತು ನವೀನು ಚೆಕ್ ಮಾಡ್ತಾಯಿದ್ರು. ನಾನು ಕೆಳಗಡೆ ಬಂದು ನೋಡೋಷ್ಟರಲ್ಲಿ ಅವ್ರು ತೊಟ್ಟಿ ಒಳಗಡೆ ಹೋಗ್ಬಿಟ್ಟಿದ್ರು. ಅದು ಹಂಗೆ ಕ್ಯಾಪ್ಚರ್ ಮಾಡ್ಕೊಂಡೆ. ನಾವು ಒನ್ ಡೇ ಮೈಸೂರಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಆಗ ನಾನು ಈ ಶೂಸ್ನ ಆರ್ಡರ್ ಮಾಡಿದೆ, ಆ ಕಾರ್ಡ್ ಸೆಟ್ ಜೊತೆಗೆ ಹಾಕ್ಕೊಳ್ಳೋಣ ಅಂತ. ಬಟ್ ಇವಾಗ 2 ಡೇಸ್ ಹೋಗ್ತಿದ್ದೀವಲ್ಲ, ಡ್ರೆಸ್ಗಿದು ಮ್ಯಾಚ್ ಆಗಲ್ಲ ಅಂತೇಳಿ ರಿಸೀವ್ ಆಗಿದ ತಕ್ಷಣ ನಾವು ಸುಮ್ಮನೆ ಅದನ್ನು ಹಾಗೆ ಇಟ್ಟು ಹೊರಟ್ವಿ.
ಪೂಜೆ ಎಲ್ಲಾನು ಮುಗೀತು. ನಾಳೆ ಅಮಾವಾಸ್ಯೆ ಇದೆಯಲ್ವ, ಪೂಜೆ ಮಾಡೋದಕ್ಕಾಗಲ್ಲ ನಾವು. ನಾಳೆ ಮಧ್ಯಾಹ್ನ ಆಗಿಬಿಡತ್ತೆ. ಮಧ್ಯಾಹ್ನ ಆದರೂ ಆಯಿತು, ಈವ್ನಿಂಗ್ ಆದರೂ ಆಯಿತು. ಅದಕ್ಕೆ ಇವಾಗಲೇ ಪೂಜೆ ಮಾಡ್ಕೊಂಬಿಟ್ಟೆ. ಈಗ ಹೊಸ್ದಾಗಿ ದೇವ್ರ ಮನೇಲಿ ಈ ಥರ ಒಂದು ರಂಗೋಲಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಅದು ಹೂವು ಎತ್ತರೆ ಈ ಥರ ಇದೆ. ಅದೊಂದು ಸ್ವಲ್ಪ ಲೈನ್ ಆ ಕಡೆ ಈ ಕಡೆ ಆಯಿತು. ನನ್ನ ಮಗಳು ಶೇಕ್ ಮಾಡಿಬಿಟ್ಲು, ಅದಕ್ಕೆ ಫ್ಲವರ್ ಇಟ್ಟಿದ್ದೀನಿ ನೀಟಾಗಿ ಕಾಣಿಸ್ಲಿ ಅನ್ನೋ ಕಾರಣಕ್ಕೆ. ಈಗ ಈ ಥರ ಪೂಜೆ ಮುಗಿಸ್ಕೊಂಡಿದ್ದೀನಿ. ಇಲ್ಲಿ ಸಾಯಿಬಾಬಾ ಇದ್ದಾರೆ. ಇದನ್ನು ನಾವು ಮೈಸೂರಲ್ಲಿ ತಂದಿದ್ದು. ಇಷ್ಟು ವಾಟರ್ ಬಾಟಲ್ಸ್ ತುಂಬ್ಕೊಂಡಿದ್ದೀವಿ ನಾವು. 1, 2, 3, 4, 5 ವಾಟರ್ ಬಾಟಲ್ಸ್ ಪ್ಲಸ್ ಒಂದು ನಿಪ್ಪಲ್ಲ. ಮಗು ನಿಪ್ಪಲಲ್ಲಿದೆ ಹೋದಿಲ್ಲ, ಮುಚ್ಚಳ ಮಾತ್ರ ಇದೆ. ಅದು ಇಬ್ರಿಗೂ, ಮಕ್ಕಳಿಗೆ ಇಬ್ರಿಗಷ್ಟೇ. ನಮಗೆ ನಾವು ಹೊರಗಡೆನೆ ಕುಡ್ಕೋತೀವಿ.
ಈಗ ಬಟ್ಟೆ ಫೋಲ್ಡ್ ಮಾಡ್ಕೋತಾ ಇದ್ದೀನಿ ನಾನು. ಅವರು ಕೆಳಗಡೆ ಮಗು ನಿದ್ದೆ ಮಾಡ್ಬಿಟ್ಟಿದ್ದಾಳೆ ಅಂತ ಹೋಗಿದ್ದಾರೆ, ನಾನು ಮೇಲೆ ಇದ್ದೀನಿ. ಏನಂದರೆ ನಮ್ಮದು ಇರೋ ಮನೆ ಕೆಳಗಡೆ ಅಲ್ಲಿ ನಾವು ಬಟ್ಟೆನ ಇಟ್ಕೊಂಡಿಲ್ಲ, ಇಲ್ಲೇ ಮೇಲೇನೆ ವಾರ್ಡ್ರೋಬ್ ಮಾಡಿಸ್ಕೊಂಡು ಮೇಲೆ ಒಂದು ಎಕ್ಸ್ಟ್ರಾ ಮನೆ ಇದೆ, ರೂಮ್ ಅಷ್ಟೇ, ಒಂದು ಚಿಕ್ಕದು ರೂಮ್ ಇದೆ. ಅಲ್ಲಿ ವಾಷಿಂಗ್ ಮೆಷಿನ್, ಬಟ್ಟೆ ಏನು ಬೇಕು ಇಲ್ಲಿ ವಾಷಿಂಗ್ ಮೆಷಿನ್, ಬಟ್ಟೆ ಎಲ್ಲ ಏನು ಬೇಕು ಎಲ್ಲ ಇಲ್ಲೇ ಇದೆ. ಇದು ನಾನು ಜುಡಿಯೋದಲ್ಲಿ ತೊಗೊಂಡಿದ್ದು ಹೊಸದು, ವಾಶ್ ಮಾಡೋದಕ್ಕೆ ಟೈಮ್ ಸಿಕ್ಕಿಲ್ಲ. ಇದನ್ನು ನಾನು ತೊಗೊಂಡಿದ್ದು, ಎಲ್ಲಿ ತೊಗೊಂಡೆ ಅಂತ ಮರ್ತೋಗಿದ್ದೀನಿ. ಇದನ್ನು ಹೊಸದೇ. ನನಗೊಂಥರ ಹುಚ್ಚಿದೆ ಏನಂದರೆ ಎಲ್ಲಾದರೂ ಹೊರಗಡೆ ಹೋದರೆ ನಾನು ಹೊಸ ಬಟ್ಟೆನೇ ಹಾಕೋಬೇಕು. ವೀಡಿಯೋಸ್ ಮಾಡ್ತೀನಿ ಅಂತ ಅಲ್ಲ, ರಿಪೀಟ್ ಮಾಡ್ತೀನಿ, ಮಾಡೋದೇ ಇಲ್ಲ ಅಂತ ಅಲ್ಲ. ಅಂದರೆ ಎಲ್ಲಾದರೂ ಹೊರಗಡೆ ಹೋದಾಗ ನನಗೆ ಹೊಸದಾಗಿ ಹೋಗೋದಕ್ಕೆ ಇಷ್ಟ. ನನಗೆ ಕಾರ್ಡ್ ಸೆಟ್ ತುಂಬ ಇಷ್ಟ ಆಯಿತು, ಮೈಸೂರಿಗೆ ಹೋಗಬೇಕು ಅಂತಲೇ ತೊಗೊಂಡಿದ್ದು. ಇತ್ತೀಚೆಗೆ ಯಾಕೆ ಸುಮ್ಮನೆ ಬರೀ ಅದೇ ಹಾಕ್ತಾ ಇದ್ದೀನಿ ಅಂತ ಅಂದರೆ ಫೀಡ್ ಮಾಡೋದಕ್ಕೂ ಈಸಿಯಾಗಿರುತ್ತೆ, ಟ್ರಾವೆಲ್ ಮಾಡೋದಕ್ಕೂ ಈಸಿಯಾಗಿರುತ್ತೆ ಅಂತ ಅಷ್ಟೇ. ಇವರು ಯಾವುದೋ ಒಂದು ಬಟ್ಟೆ ಕೊಟ್ಟರು, ಎತ್ತಿಟ್ಕೊಂಡಿದ್ದೀನಿ. ಬಟ್ಟೆ ತೊಗೊಂಡೋಗು, ಬಟ್ಟೆ ಹಾಕು, ಎತ್ಕೊಂಡು ಹೋಗು, ಹಾಕೊಂಡು ಬೇಗ ರೆಡಿಯಾಗಿ ಹೋಗು, ಹೋಗೋಣ.
ಮತ್ತೆ ಇದನ್ನ?
ಅದೇ ಹಾಕೋ. ಇವಾಗ ಕಾರಲ್ಲಿ ಕುತ್ಕೊಂಡು ಹೋಗೋದಕ್ಕೆ ಏನು ಶೋಕಿ ಮಾಡ್ಕೊಂಡು ಹೋಗೋದು? ನಾವು ಹೋಗೋಷ್ಟರಲ್ಲಿ ಏನೇನು ಓಪನ್ ಇರುತ್ತೋ ನೋಡ್ಬಿಟ್ಟು ರೂಮ್ಗೆ ಹೋಗಿ ಮಲ್ಕೊಬಿಡೋಣ. ನಾವು ಆ್ಯಕ್ಚುಲಿ ಒನ್ ಡೇ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಆಮೇಲೆ ಯಾವುದೋ ಅರ್ಜೆಂಟ್ ಕೆಲಸ ಮತ್ತು ಸ್ಯಾಟರ್ಡೆ ಮಾರ್ನಿಂಗೇ ಹೋಗೋಕ್ಕಾಗಲ್ಲ ಅಂತ ಈಗ ವಾಶಿಗೆ ಹಾಕಬೇಕು, ಗಲೀಜಾಗ್ಬಿಟ್ಟಿದೆ.
ವಾಶ್. ಮಮ್ಮ.
ನೀನು ಎಷ್ಟೊಂದೆಲ್ಲ ಪ್ಯಾಕ್ ಮಾಡ್ಕೊಂಡೆ ನಿಜ. ಪಾಪಾಗೆ.
ನಾವು ಮಾರ್ನಿಂಗ್ ಹಾಕೋ ಬಟ್ಟೆಗಳನ್ನೆಲ್ಲ ಇದ್ರಲ್ಲಿ ಇಟ್ಬಿಟ್ಟೆ. ಮತ್ತೆ ನವೀನುಗೆ ನೈಟ್ ಅಲ್ಲಿ ಹಾಕೊಳ್ಳೋ ಬಟ್ಟೆನ ಇಲ್ಲಿ ಈ ಸೈಡ್ ಇಟ್ಕೊಂಡಿದ್ದೀನಿ. ಇವಾಗ ಈ ಸೈಡು ಮಗುದು ಎಕ್ಸ್ಟ್ರಾ ಬಟ್ಟೆ ಮತ್ತೆ ಬೆಡ್ಶೀಟ್. ಅಮ್ಮ, ಅಲ್ಲೊಂದು ಬೆಡ್ಶೀಟ್, ಬೆಡ್ ಸ್ಪ್ರೆಡ್ ತಗೋಬೇಕಂದ್ರೆ.
ಯಾರು ಡ್ರೆಸ್ ಬಿಟ್ಟು?
ಸಾಕ್ಸ್ ತೊಗೊಂಡಿದ್ದೀನಿ, ಬಹು ಸಾರ ಸಾಕ್ಸ್ಗಳು, ಎಕ್ಸ್ಟ್ರಾ ಪ್ಯಾಂಟ್, ಟೀ ಶರ್ಟ್.
ನನಗೆ ಮಮ್ಮ?
ನಿನಗೆ ಎಕ್ಸ್ಟ್ರಾ ಬೇಡ, ನೀನು ದೊಡ್ಡೋಳಾಗಿದ್ಯಾ. ಒಂದು ಪ್ಯಾಂಟು ಟೀ ಶರ್ಟ್ ಇರಲಿ, ಸೇಫರ್ ಸೈಡ್ಗೆ ತಗೊಂಬಿಡು, ತಗೋ.
ಎಲ್ಲೇ?
ಇಲ್ಲಿ ತಗೋ ಬಂದು.
ಮಲ್ಕೊಂಡು ಕೆತ್ಕೊಂತೀನಿ ಬಟ್ಟೆ.
ಮಲ್ಕೊಳ್ಳೋದಕ್ಕೆ ಬೇಡ ಮಗನೇ, ಅದೇ ಹಾಕೊಂಡು ಮಲ್ಕೊ.
ಯಾಕ?
ಎಕ್ಸ್ಟ್ರಾ ಬಟ್ಟೆ ನಾನು ಅವಳಿಗೂ ಜಾಸ್ತಿ ತಗೊಂಡಿಲ್ಲ ನೋಡಿ, ಬರೀ ಎರಡು ಜೊತೆ ಅಷ್ಟೇ ತಗೊಂಡಿರೋದು.
ಎರಡು ಜೊತೆ?
ಅಷ್ಟೇ.
ನಾವು ಎರಡು ಎರಡು ಟೈಮ್ ನಾವು ರಾತ್ರಿ ರಾತ್ರಿ.
ಮೈಸೂರಲ್ಲಿ ಮಳೆ ಬರ್ತಾ ಇದೆ ಅಂತ ಕೇಳ್ಪಟ್ಟೆ, ನೋಡಬೇಕು.
ಮಮ್ಮಲ. ಇವಾಗ.
ಇವಾಗ ಮಗುಗೆ ಹಾಕೊಂಡು ಹೋಗೋದಕ್ಕೆ ಅದನ್ನ ಹಾಕೊಂಡು ಗ್ರೀನ್ ಹಾಕೊಂಡ್ಬಿಡ್ತೀನಿ. ಇದನ್ನ ಜೀನ್ಸ್ ಮತ್ತು ಟೀ ಶರ್ಟ್ ಹುಡ್ಕಕ್ಕೆ ಮನೇಲಿ ಯೂಸ್ ಮಾಡೋದನ್ನೆಲ್ಲ ಬೇರೆ ಕಡೆ ಯೂಸ್ ಮಾಡಬಾರ್ದು. ಇದು ಸ್ವಲ್ಪ ಹಳೇದಾಗಿದೆ, ಅದಕ್ಕೆ ಇದು ಇಟ್ಕೊಂಡಿದ್ದೀನಿ. ಇನ್ಮೇಲೆ ಎಲ್ಲಾದ್ರೂ ಟ್ರಾವೆಲ್ ಮಾಡಿದ್ರೆ ಅದನ್ನು ತೊಗೊಂಡು ಹೋಗ್ಬಿಡ್ತೀನಿ. ಇದರಲ್ಲಿ ಇನ್ನೂ ಬೆಡ್ಶೀಟ್ ಇಡಬೇಕು, ಕೆಳಗಡೆ ಹೋಗಿ ಇಟ್ಕೊಳ್ಳೋದಾಯ್ತು ರೂಮಲ್ಲಿ, ಮನೇಲಿ. ಇದು ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ, ಅಯ್ಯೋ.
ನೋಡಿ, ತಂದೆಲ್ಲ ನಮ್ಮ ಪಪ್ಪ ಸೂಟ್ಕೇಸ್ ತಂದಿದ್ದಾರೆ, ಅದ್ರಲ್ಲಿ ಹಾಕೋಣ ಇವಾಗ.
ಅದರಲ್ಲೇ ಇರಲಿ. ಇದು ತಗೊಂಡಿದ್ದೆ, ಮರ್ತೋಗ್ಬಿಟ್ಟೆ ನೋಡಿ. ಇದು ಟೋಪ್, ಇದು ಹ್ಯಾಟ್, ಇದು ಐಕ್ಷನ್ದು. ಇದು ನಂದು. ಇದು M5 ಮಾಲಲ್ಲಿ ತಗೊಂಡಿದ್ದು. M5 start ಆದಾಗ, ಓಪನ್ ಆದಾಗ, ನಾವು ಸ್ಟಾರ್ಟಿಂಗ್ ಹೋದಾಗ ಅಲ್ಲಿ ತಗೊಂಡಿದ್ದು.
ಇದು ನಂದು.
ಇದು ಏನಂತಾರೆ ಮೀನು? ಇದೇನಿದು? ಇದೇನಿದು?
ಡೈನೋಸಾರ್.
<laughs> ಡೈನೋಸರ್ ಅಲ್ಲ ಆ್ಯಕ್ಚುಲಿ ಇದು. ಇರ್ಬೋದು, ಡೈನೋಸರೇ ಅನ್ಸುತ್ತೆ. ಚೆನ್ನಾಗಿದೆ.
ಇದು ನಮ್ಮ ಅಮ್ಮ ಇಸ್ಕೊಟ್ಟಿದ್ದು. ನಾವೊಂದ್ಸಲಿ ಇದಕ್ಕೆ ಹೋಗಿದ್ವಿ ಬೀಚ್ಗೆ, ಆವಾಗ ಮಡಿಕೆ ಜ್ಯೂಸ್ ಕುಡಿತಾ ಇದ್ದೆ, ಆವಾಗ ಇಸ್ಕೊಟ್ಟು ನಮ್ಮ ಅಮ್ಮ.
ಎಕ್ಸಾಕ್ಟ್ಲಿ. ನಾವು ವಿನ್ನಿ 5 ಮಂತ್ಸ್ ಇರಬೇಕಾದ್ರೆ ಮ್ಯಾಂಗ್ಳೂರ್ ಸೈಡ್ ಟ್ರಿಪ್ ಹೋಗಿದ್ವಿ. ಅಲ್ಲಿ ಮಲ್ಪೆ ಬೀಚಲ್ಲಿ ಮಟ್ಕ ಜ್ಯೂಸ್ ಕುಡಿಬೇಕಾದ್ರೆ ತುಂಬ ಬಿಸಿಲಿತ್ತು ಅಂತ ನಮ್ಮ ಮಮ್ಮಿ ಇವಳಿಗೆ ಇಸ್ಕೊಟ್ಟಿದ್ದು ಇದನ್ನ. ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾಳೆ. ಎಸ್, ಇದು ನಾನು ಹಾಕೊಳ್ಳೋದಕ್ಕೆ. ಬಿಸಿಲಿರುತ್ತೋ ಮಳೆ ಬರ್ತಾ ಇದೆಯೋ ಏನು ಗೊತ್ತಿಲ್ಲ, ಇಟ್ಕೊಂಡು ಹೋದ್ರೆ ಏನು ಟ್ರಾಲಿಯಲ್ಲಿ ಇರುತ್ತೆ, ಕಷ್ಟಪಡೋಷ್ಟೇನಿಲ್ಲ. ಇದು ಫೀಡಿಂಗ್ಗೆ ಆಬ್ವಿಯಸ್ಲಿ.
ಅದು ನಮ್ಮ ಪಾಪುಗೆ. ಇದು ಒಂದು
ಇನ್ನು ಎಲ್ಲರನ್ನೂ ತುಂಬ ಹಾಕ್ಕೊಂಡು ನಾನು ತುಂಬಿಕೊಂಡು ಕಾರೊಳಗಡೆ ಹೊರಟ್ವಿ. ಹೋಗ್ತಾ ನನಗೆ ಯಾಕೋ ನೈಸ್ ರೋಡಲ್ಲಿ ಒಂದು ಸ್ವಲ್ಪ ತಲೆ ಅಪ್ಸೆಟ್ ಆಯಿತು. ಅದಕ್ಕೆ ಹುಳುಳಿಯಾಗಿ ಏನಾದರೂ ತೊಗೊಡು ಅಂತ ಹೇಳಿದಾಗ ನವೀನು ಚಿಪ್ಸ್ ತೊಗೊಬಂದರು. ಇದೊಂದು ಸ್ಟ್ಯಾಚು ಕಾಣಿಸ್ತು ಕೆಂಗೇರಿ ಹತ್ತತ್ರ, ಏನು ಅಂತ ಗೊತ್ತಿದ್ರೆ ಹೇಳಿ ನನಗೆ.
ಅನ್ನ ತಿನ್ನು ಅಂದ್ರೆ ಹಪ್ಳ ತಿಂತಾಳೆ. ಹಪ್ಳ ಬೇಕಾ ನಿಂಗೆ? ಎಷ್ಟು ಮಳೆ!
ಅಮ್ಮ, ನಾನು
ಇವಾಗ ನಾವು ಕಾರ್ ಹತ್ರ ಹೋಗೋದು ಹೆಂಗೆ? ಅಟ್ಲೀಸ್ಟ್ ಈ ಕಡೆನಾದ್ರೂ ತಗೊಬರ್ಬೇಕಾಗಿತ್ತು ನಾವು. ಛೆ. ಹೋಗೋಣ ಇರಮ್ಮು, ಆ ಕಡೆ ಹೋಗ್ಬೇಕು, ನೆಂದೋಗ್ತೀವಿ ಹೋಗೋಷ್ಟ್ರಲ್ಲಿ. ಮಳೆ ಬಂದ್ಬಿಟ್ಟು ಊಟ ಮಾಡಕ್ಕಂತ ನಿಲ್ಸಿದ್ವಿ, ಮಳೆ ಸರಿಯಾಗಿ. ಯಾವ ಊರಿದು ಗೊತ್ತಿಲ್ಲ. ಯಾವ ಊರಿದು? ಮದ್ದೂರು. ಮದ್ದೂರಲ್ಲಿ ಇದೀವಿ ನಾವು ಇವಾಗ.
ಈಸ್ಕೊಳ್ಳೋಣ ಇದು ಮನೆ ಮಾಡೋದು, ಅದು ಬೇಡ. ಒಳಗಡೆ ಎಲ್ಲ ಬಂದ್ಬಿಡ್ತು.
ಮೈಸೂರಿಗೆ ರೀಚ್ ಆಗಿ ಸ್ವಲ್ಪ ಒಳಗಡೆ ಹೋಗಿದ ತಕ್ಷಣವೇ ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ನಮಗೆ ಲೈಟಿಂಗ್ ನೋಡೋಕ್ಕೆ ಸಿಗ್ತಾ ಇಲ್ವಾ ಅಂತ ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ.
ಝೂಗೆ ರೀಚ್ ಆಗಿದ್ದೀವಿ. ಇಲ್ಲೆಲ್ಲ ಅಂಡರ್ ಗ್ರೌಂಡಲ್ಲಿ ಹೋಗ್ಬೇಕಂತೆ, ಹೋಗ್ತಾ ಇದ್ದೀವಿ. ಕ್ಯಾರಿ ಬ್ಯಾಗ್ ಬಿಟ್ಬಿಟ್ಟು ಬಂದ್ಬಿಟ್ಟೆ ನೋಡಿ. ಅವರು ಕ್ಯಾರಿ ಬ್ಯಾಗ್ ಇಲ್ಲದೆ ಪಾಪ ಎತ್ಕೊಂಡು ಓಡಾಡ್ತವ್ರೆ. ಇವಳು ಬರ್ತಾ ಇದ್ದಾಳೆ. ಅಯ್ಯೋ, ನೀನು ರಬ್ಬರ್ ಬ್ಯಾಂಡ್ ಕೂಡ ತಗೊಂಡಿಲ್ಲ ನಾವು. ಓಕೆ ಬಾ, ನೋ ಪ್ರಾಬ್ಲಮ್, ಸ್ವಲ್ಪ ಹೊತ್ತಷ್ಟೇ ಬಂದ್ಬಿಡೋಣ. ಇಲ್ಲಿಂದ ಬಂದು ಅಕ್ವೇರಿಯಮ್ಗೆ ಹೋಗೋಣ. ಓಕೆ ಬಾ ಬೇಗ. ಬಾಬು ಏನದು? ಜಿರಾಫ್ನ ನೋಡಿ ದಂಗಾಗ್ಬಿಟ್ಲು.
ಲೇ, ಇದು ಬೊಂಬೆ ನಿಂತ್ಕೊಂಡ್ಬಿಟ್ಟಿದೆ ಅವನು ಇಷ್ಟೊತ್ತು.
ಏನು ಬಾಬು ಅದು?
ಚಿಕ್ಕಾಲೆ.
ಎಫೆ ನೋಡಿ ಬಾಬು. ಹೆಲೋ, ಜಿರಾಫ್ ಎಲ್ಲಿದೆ? ಅಲ್ಲಿದ್ಯಾ? ಎಲ್ಲಿದೆ ಬಾಬು ಜಿರಾಫ್ ಎಲ್ಲಿದೆ? ತೋರ್ಸು.
ಏ
ಇಲ್ಲಿದೆ ಜಿರಾಫ್.
ಯಾರು ಫೋನ್ ಮಾಡ್ತಾರೆ ನೋಡು.
ಸಾರಿ.
0045. Okay, 0045. 2 adults, 1 child.
Bye.
0045. ಹಿಂದೆ ಮುಂದೆ ಹಿಂದೆ ಮುಂದೆ ಕೂತ್ಕೋಬೇಕು. Separate separate. ಕರಿ ಕರಿ, ಬಾ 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 ಅಂತ
ಎಲ್ಲಿದೆ ಅಮ್ಮ?
ನೋಡು, ಅಲ್ಲಿ ಎರಡು ಐತೆ ನೋಡು. ಅದ್ ಬೇಕಾ? ನೋಡಿ ಇಲ್ಲಿ ಬಂತು.
ಬಾ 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 ಮಾಡು.
ನೋಡು ಬಂತು ನೋಡಿ ಇಲ್ಲಿ.
ಬಾ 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 ಬಾ.
ಇಲ್ಲಿ ನೋಡು, ಇಲ್ಲಿ ನೋಡು, ಕರಿ.
ಕಾಣಿಸ್ತಿಲ್ವಾ? ಕಾಣಿಸ್ತಿಲ್ವಾ?
ಇಲ್ಲ ಅಲ್ಲಿ
ಪಿಕ್ಚರಲ್ಲಿ ನೋಡ್ಬಿಟ್ಟೆ ಕರಿತಾ ಇದ್ದಾಳೆ, ಇನ್ ಡೈರೆಕ್ಟಾಗಿ ಕಾಣಿಸಿದ್ರೆ.
ಇಲ್ಲ ಐತೆ.
ಎಲ್ಲಿದೆ?
ಅದೇ ಗೊತ್ತಾಯ್ತಲ್ಲ.
ಇಲ್ಲ ಅರ್ಪಿತಾ, ಅದನ್ನ ಎಬ್ಬರಿಸ್ತಾ ಇರೋದು ಮೋಸ್ಟ್ಲಿ. ಅದು ಅಲ್ಲೊಂದು ಮಲ್ಕೊಂಡೈತೆ ನೋಡು.
ಹಾ.
ಅದು ಆಚೆ ಕಡೆ ಕ್ಯಾಬ್ ಕೇಜಲ್ಲಿ ಐತೆ.
ಆವಾಗಲೇ ರೋರ್ ಮಾಡ್ತಿತ್ತು, ಇವಾಗ ಕಿರ್ಚ್ತಾ ಇಲ್ಲ.
ನೋಡು, ಕೈಯಲ್ಲಿ ಅಂದಿಸ್ತಾ ಐತೆ, ಅದು ಅಂತ ಇಲ್ಲ. ನೋಡು ಬಾಬು, ಲಯನ್ ಅಲ್ಲಿ.
ಅಮ್ಮ, ಲಯನ್ ಬಾ. ಎಲ್ಲಿದೆ ಲಯನ್?
ಇದು ಮಲ್ಕೊಂಡ್ಬಿಟ್ಟೈತೆ. ಇದನ್ನ ಎಬ್ಬರ್ಸಕ್ ಟ್ರೈ ಮಾಡಿದ್ರೆ ಎದೊಳ್ತಾ ಇಲ್ಲ. ಒಳಗಡೆ ಇದೆ ಅನ್ಕೊಂತೀನಿ, ಇದೆಲ್ಲ ರೋರ್ ಮಾಡ್ತಾ ಇರೋದು.
ಅದೇ. ಎಲ್ಲಿದಮ್ಮ ಗೋರಿಲ್ಲ? ಗೋರಿಲ್ಲ ಎಲ್ಲಿ? ನೋಡ ಅಲ್ಲಿ, ಕರಿ. ಬಾ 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 ಬಾ. ಮುಚ್ಚಿಕೊಂಡ್ ಕುತ್ಕೊಂಡ್ಬಿಟ್ಟಿದ್ದಾನೆ ಇವನು, ಯಾಕೋ ಕೋಪ ಮಾಡ್ಕೊಂಡು. ಇಲ್ಲ ನೋಡಿಲಿ.
ಅಲ್ಲಿ ಅಲ್ಲಿ
ವಾನರಗಳು.
ಇಲ್ಲ, ಇಲ್ಲಿ ಕರಿಲ್ಲ.
ಹಾ, ನೋಡ್ತಾ ಇದ್ದಾಳೆ, ಅಷ್ಟು ರಿಯಾಕ್ಟ್ ಮಾಡೋಕ್ಕಾಗ್ತಾ ಇಲ್ಲ ಅವಳಿಗೆ. ಖುಷಿ ಪಡ್ತಾ ಇದ್ದಾಳೆ, ಬಟ್ ಇದೆ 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 ಅಂತ ಗೊತ್ತಾಗಕ್ಕೆ ಅವಳಿಗೆ ಇನ್ನೂ ಏಜ್ ಬೇಕು. ಹೋಗ್ತಾ ಇದ್ದಾಳೆ ಹಿಂಗೆ ನೋಡ್ತಾ ಇದ್ದಾಳೆ. ಇದು ನಾವು ಸೆಕೆಂಡ್ ಟೈಮ್ ಬಂದಿರೋದು, ಸೊ ನಮಗೆ ಸ್ವಲ್ಪ ಬೋರಿಂಗ್ ಅಂತ ಅನ್ನಿಸ್ತಾ ಇದೆ. ಓಕೆ ಓಕೆ, ಮಕ್ಕಳು ತುಂಬ ಎಕ್ಸೈಟೆಡ್ ಆಗಿದ್ದಾರೆ. ನಾವು ಬಂದಿರೋದು ಅವ್ರಿಗೋಸ್ಕರ. ಮುಂದೆ ನೋಡೋಣ ಹೇಗೆ ಹೋಗುತ್ತೆ ಅಂತ. ಇಲ್ಲಿ ಮಂಕಿ ಇದೆ, ಬನ್ನಿ ತೋರಿಸ್ತೀನಿ. ಓ,
ನೋಡಿ ಹೆಂಗೈತೆ ಅದು.
ಏನು ಮಂಕಿ ಇದು?
ಹೆಂಗೈತೆ ನೋಡು ಕಲರ್ ನೋಡಿ, ಹಿಂದೆ ಮಾತ್ರ ರೆಡ್ ಕಲರ್.
ಆಲ್ರೆಡಿ ಮಮ್ಮ.
ಯಾಕೆ ಇವತ್ತೆಲ್ಲ ಬ್ಯಾಕ್ ತೋರಿಸ್ತಾವೆ ನಮಗೆ?
ಬಾ, ಏನ್ ಮಾಡ್ತಿದ್ಯಾ?
ಬಾಬು ಸ್ಟಕ್ ಆಗ್ಬಿಟ್ಟಿದ್ದಾಳೆ. ಏನದು?
ಅದ್ ನೋಡಿ ಹೆಂಗ್ ಕೂತ್ಕೊಂಡಿದ್, ಕೈ ಕಟ್ಕೊಂಡು ಅಲ್ಲಿ ನೋಡಿ ಬೇಗ.
ಏನಮ್ಮ ಅದು ಬಾಬು? ಏನದು? ಎಫೆ ನೋಡಿದ್ರೆ ಏನು ರಿಯಾಕ್ಟ್ ಮಾಡ್ಬೋದು ಅವಳು? ಗೈಸ್, ರೈನೋಸರಸ್ ನೋಡಿ.
ಮಮ್ಮ, ನನ್ನ ಕಾಣಿಸ್ತಾನೆ ಇಲ್ಲ.
ಬಾರ.
ಏ, ಒಳಗಡೆ ಬಿದ್ದೋಗ್ಬಿಟ್ಟಿ ಅಮ್ಮ, ಕಾಣಿಸ್ತಾ ಇಲ್ಲ ಅಂತ ಹತ್ತಕ್ ಹೋಗಿ ಆಮೇಲೆ ಕಾಣಿಸ್ತಾ ಈಗ?
ನೋಡ್ದಮ್ಮ, ಇಲ್ಲಿ ನೋಡು ಬಾಬು.
ಹುಷಾರು, ಒಳಗಡೆ ಬಿದ್ದೋಗ್ಬಿಟ್ಟಿಯಾ?
Come come come.
ಅಮ್ಮ, ಅಲ್ಲೊಂದು ಗೊರಿಲ್ಲ, ಇಲ್ಲೊಂದು ಗೊರಿಲ್ಲ.
ಗೋರಿಲ್ಲ ಅದು, ರೈನೋಸರಸ್.
ಫಾಸ್ಟ್ ಇರ್ಬೇಕು, ಸಣ್ಣಕ್ಕೆ ಇರುತ್ತೆ ಲೈ.
ಎಷ್ಟು ಅಗ್ರೆಸಿವ್ ನೋಡು, ಮೂತಿ ನೋಡಿದ್ರೇನೆ. ಏನ್ ಇಷ್ಟು ಅಗ್ರೆಸಿವ್ ಆಗಿ ಓಡಾಡ್ತಾ ಇದೀಯಾ? ಏನ್ ಬೇಕು ನಿಂಗೆ? ಏನ್ ಬೇಕು ನಿಂಗೆ?
ಏ
ಬಾಬು ಜೀಬ್ರಾ.
ನೋಡಲ್ಲಿ, ಅಲ್ಲಿ ಅಲ್ಲಿ.
ಬಾಬು ಏನೇ ಅದು? ಏನದು? ಆನದು ಬೀ.
ಕರಿ ಕರಿ, ಬಾ ಬಾ ಅಂತ.
ಬಾ ಬಾ ಮಾಡು ಬಾಬು.
ಬಾ ಬಾ ಬಾ. ಕರಿ.
ಏನದು? ಇದಕ್ಕೋಸ್ಕರ ಬೆಂಗಳೂರಿಂದ ಬಂದಿದ್ಯಾ?
ಅಮ್ಮು, ಎಫೆಂಟ್ ಇಲ್ಲಿ.
ಎಫ್ ಎ ಬಾಬು, ಎಫ್ ಎ.
ಮಮ್ಮ, ನಾನು ಕಾಣಿಸ್ತಾ ಇಲ್ಲ.
ಎಫೆಂಟ್ ಕರಿ.
ಎಫೆ ಊಟದಿಂದ ಇದೆ. ಎಫೆ ಎಫೆ ಏನ್ ಮಾಡ್ತಾ ಇದೀಯ?
ಏನಮ್ಮ, ಎಲ್ಲಿದೆ ಬಾಬು ಎಫ್ ಎ?
ಎಫೆ ಎಫೆ ಎಲಿಫೆಂಟ್ ಬಾ ಇಲ್ಲಿ.
ಬರ್.
ಡಬು ಎಫ್ ಎ ಎಲ್ಲಿ?
ಎಫ್ ಇಲ್ಲಮ್ಮ ಅಮ್ಮು.
ನೋಡಿ.
ಅಮ್ಮ ಕರಿ. ಆ ಹಾವುಗಳನ್ನ ಏನ್ ಸೀರಿಯಸ್ ಆಗಿ ನೋಡ್ತಾಳೆ ಗೊತ್ತಾ ಅವಳು? ನೋಡು ಅಲ್ಲಿ ಬ್ಲಾಕ್ ಪ್ಯಾಂಥರ್ ನೋಡು, ಅದು ಬಂತು ಹಿಂದ್ಗಡೆ.
ಏನದು? ಇಲ್ಲಡು,
ಹಿಂದೆ ಕಡೆ ಬಿಟ್ಟಿದಾರೆ ಅಲ್ಲಿ ನೋಡು, ಬ್ಲಾಕ್ ಪ್ಯಾಂಥರ್ ಕೂಡ ಬಂತು.
ಹೆಂಗ್ ನೋಡ್ತಾಳಿದಳು ನೋಡು.
ಬ್ಲಾಕ್ ಪ್ಯಾಂಥರ್ ನೋಡು ಅಲ್ಲಿ ಅಲ್ಲ, ಜಾಗ್ವಾರ್.
ಸ್ಮೆಲ್ಲು ಗೈಸ್, ಫುಲ್ ಸ್ಮೆಲ್ಲು, ಗಬ್ಬು ವಾಸನೆ ಕಕ್ಕ ಮಾಡಿರೋದೆಲ್ಲ. ಏ ನೋಡಿ, ನಂಗೆ ಇದು ತುಂಬಾ ಇಷ್ಟ. ಲಾಸ್ಟ್ ಟೈಮ್ ಬಂದಾಗ ನಾನು ಇದ್ರಲ್ಲಿ ಒಂದು ರೀಲ್ಸ್ ಮಾಡಿದ್ದೆ. ಓ
ಅಮ್ಮು, ಜಿರಾಫ್ ನೋಡು.
ಪಮ್ ಜಿರಾಫ್ ಎಲ್ಲಿ ಬಾಬು? ಜಿರಾಫ್ ಎಲ್ಲಿದೆ ತೋರ್ಸು. ಅಲ್ಲಿ ಜಿರಾಫ್.
ಲಾಸ್ಟ್ ಪಾಯಿಂಟ್ ಜಿರಾಫ್ ಅಷ್ಟೇ.
ಅಲ್ಲಿ ಆಗ್ತಾ ಇರೋದು ನೀವೇನ್ ಅನ್ಕೊಂಡಿರ್ಬೋದು ಹೇಳಿ ನೋಡೋಣ. ಅದನ್ನ ನೀವೆಲ್ಲ ಅನ್ಕೊಂಡಿರ್ತೀರ ಕಾಗೆ ಅಲ್ಲ, ಅದು ಕಾಗೆ ಅಲ್ಲ, ಅದು ಬ್ಯಾಟ್ ಮ್ಯಾನ್ ಬಾಹುಲಿ. ತಿಂತ ಅಲ್ವಾ ಬ್ಯಾಟ್ಮನ್ ಗೈಸ್, ಅದು ಬ್ಯಾಟ್ಮನ್. ಅದ್ರದ್ದು ರೆಕ್ಕೆ ನೋಡಿ ಗೊತ್ತಾಗುತ್ತೆ. ಅದ್ರ ಮೇಲೆ ಕುತ್ಕೊಂಡು ಸವಾರಿ ಮಾಡಿದ್ಯಾ, ಮುಟ್ಟೋದಕ್ಕೆ ಹಂಗ ಆಡ್ತಾ ಇದೀಯಾ? Thank you ಹೇಳು. Thank you ನಮ್ಮನ್ನ ಅಲ್ಲಿವರೆಗೂ ಕರ್ಕೊಂಡೋಗಿ ಬಂದಿದ್ದಕ್ಕೆ. ಹೋಗಿ ಹಿಡ್ಕೋ ಹೋಗು. ಏ ಅದು ಕಚ್ಚಿದ್ರೆ ರೇಬಿಸ್ ಬರುತ್ತಪ್ಪ. ನೋಸಿ ಬಂದ್ಬಿಟ್ಟಿದ್ಯಾ ಪಾಪ, ನಮ್ಮನ್ನ ಅಷ್ಟು ದೂರದಿಂದ ಕರ್ಕೊ ಬಂತಲ್ಲಮ್ಮ.
ಲಾಸ್ಟ್ ಟೈಮ್ ಬಂದಾಗ ಅಕ್ವೇರಿಯಂ ನೋಡದೆ ಹೋಗಿದ್ವಿ, ಈ ಟೈಮ್ ನೋಡಲೇಬೇಕು ಅಂತ ನಾವು ಅಕ್ವೇರಿಯಂ ಹತ್ರನೂ ಬಂದ್ವಿ. ನಾವು ಒಳಗಡೆ ಹೊರಟ್ವಿ ಇವಾಗ.
ಇವ್ರು ನನ್ನ ಬಿಟ್ಬಿಟ್ಟೆ ಹೋಗ್ತಾರೆ ಗೈಸ್. 300 per person, 250 for
ಇಲ್ಲಿ ಏಜ್ ಅಂತ ಇಲ್ಲ ಮಕ್ಕಳಿಗೆ, ದೊಡ್ಡೋರಿಗೆ ಕಂಪಲ್ಸರಿ ತಗೋಬೇಕು. ಮಕ್ಕಳಿಗೆ ಹೈಟ್ ಚೆಕ್ ಮಾಡಿ ಅವ್ರಿಗೆ ಟಿಕೆಟ್ ತಗೋಬೇಕಾ ಬೇಡವಾ ಅಂತ ಡಿಸೈಡ್ ಮಾಡ್ತಾರೆ.
ಅಯ್ಯೋ ಫ್ಲ್ಯಾಶ್ ಲೈಟ್ ಆನ್ ಆಗೋಯ್ತು ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ. ಆಕ್ಟೋಪಸ್ ಎಲ್ಲ ಇದೆ, ಸ್ವ್ಯಾನ್ಸ್, ಆಕ್ಟೋಪಸ್ ಎಲ್ಲ ಇದೆ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ. ಸೈಡ್ ವಾರ್ಡ್ ರಿಯಾಕ್ಷನ್ ನೋಡೋಣ. ಯಾಕೆ ಬಾಯ್ ಹೆಂಗ್ ತೆಗಿತಾ ಇರೋದು? ಆ?
ನೀವು ಯಾರಾದರೂ ಮೈಸೂರು ಕಡೆ ಹೋದಾಗ ಅದರಲ್ಲೂ ನಿಮ್ಮ ಜೊತೆ ಮಕ್ಕಳಿರುವಾಗ ಈ ಅಕ್ವೇರಿಯಮ್ಗೆ ಹೋಗೋದನ್ನು ಮಾತ್ರ ಮಿಸ್ ಮಾಡ್ಕೋಬೇಡಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವ್ರಿಗೆ ಇದು ಒಂಥರ ಚೆನ್ನಾಗಿರುತ್ತೆ ಎಕ್ಸ್ಪೀರಿಯನ್ಸ್. ಅವ್ರಿಗೆ ಗೊತ್ತಾಗಲಿ ಗೊತ್ತಾಗದೆ ಇರಲಿ, ಅವ್ರಿಗೆ ಅಬ್ಸರ್ವ್ ಮಾಡೋದಂತೂ ಚೆನ್ನಾಗಿ ಮಾಡ್ತಾರೆ. ಇಲ್ಲಿ ನಾವೇ ನೋಡಿರಲ್ಲ ಜೀವನದಲ್ಲಿ ಅಂಥ ಫಿಶ್ ಎಲ್ಲ ಇತ್ತು. ನಾನು ಲೈಫಲ್ಲೇ ಫಸ್ಟ್ ಟೈಮ್ ಜೆಲ್ಲಿ ಫಿಶ್ ನೋಡಿದ್ದು, ತುಂಬ ಖುಷಿ ಆಯಿತು. ನನ್ನ ಮಗಳಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ನೋಡಿದ್ಲು. ಝೂ ಅಲ್ಲಿ ಎಷ್ಟು ಎಕ್ಸೈಟ್ಮೆಂಟಾಗಿ ಅವಳು ಸ್ಟಕ್ಕಾಗಿ ಎಲ್ಲನೂ ನೋಡ್ತಿದ್ಲು. ಇಲ್ಲೂ ಕೂಡ ಹಾಗೇ ನಾವು ಮಿಸ್ಸಾಗಿ ಫ್ಲ್ಯಾಶ್ ಲೈಟ್ ಆನ್ ಮಾಡ್ಕೊಂಡ್ಬಿಟ್ಟಿದ್ವಿ. ನಾನಲ್ಲ, ನವೀನು ಮಾಡ್ಕೊಬಿಟ್ಟಿದ್ರು, ಗೊತ್ತಾಗಿಲ್ಲ. ಪಾಪ ಅವಕ್ಕೆ ಎಷ್ಟು ಹಿಂಸೆ ಆಯಿತೋ ಏನೋ ಗೊತ್ತಿಲ್ಲ.
ಇವು ದಂಗಾಗ್ಬಿಟ್ಲು ಇಷ್ಟು ಫಿಶ್ನ ಜೊತೆಲಿ ನೋಡಿ. ನಾವು ಆನ್ಲೈನಲ್ಲಿ ನೋಡಿದಕ್ಕಿಂತ ತುಂಬಾ ಡಿಫ್ರೆಂಟ್ ಆಗಿದೆ. ಅಂದ್ರೆ ಯಾವ ತರ ಹೇಳೋದು ಗೊತ್ತಿಲ್ಲ. ಅಲ್ಲಿ ಒಂದ್ ಸ್ವಲ್ಪ ಇನ್ನೂ ಚೆನ್ನಾಗಿ ಕಾಣಿಸ್ತು, ಇಲ್ಲಿ ಅಷ್ಟೊಂದೇನು ಎಕ್ಸ್ಪೆಕ್ಟೇಷನ್ಸ್ನ ರೀಚ್ ಮಾಡ್ತಾ ಇಲ್ಲ. ನಾವು ಆನ್ಲೈನಲ್ಲಿ ನೋಡಿದಾಗ ತುಂಬಾ ಚೆನ್ನಾಗಿತ್ತು. ಆಯ್ ಮಿನಿ, ಜಾರ್ ಒಳಗಡೆ ಬಿಡ್ತೀಯ, ಆಮೇಲೆ ಮಿಮಿ ಎಲ್ಲ ಕಚ್ಚುತ್ತೆ ನಿನ್ಗೆ. ತುಂಬಾ ಬಟ್ಟೆ ಇದಾವೆ. ಫಿಶ್ಗೆ ಊಟ ಅವ್ರು ಹಾಕ್ತಾರೆ.
ಊಟ ಅಲ್ಲಿ.
ಅವ್ರ ಊಟ ನಾವೇ ಕಾಸಿಸ್ಕೊಂಡು ನಾವೇ ಫಿಶ್ ಫೀಡ್ ಮಾಡ್ಬೇಕಂತೆ. What nonsense. ಸಬ್ಸೆ ಬೇಡ ಇದೆ. ಸಾರಿ, ನಾನು ಆವಾಗಲೇ ಎಕ್ಸ್ಪೆಕ್ಟೇಷನ್ಸ್ ರೀಚ್ ಆಗ್ತಾ ಇಲ್ಲ ಅನ್ಕೊಂಡೆ. ಇದನ್ನೇ ನೋಡಿ ನಾವು ಆಸೆ ಪಟ್ಟು ಬಂದಿದ್ದು ಇದನ್ನ ನೋಡ್ಬೇಕಂತ, ಬಟ್ ಚಿಕ್ಕದಾಯ್ತು. ಚೆನ್ನಾಗಿದೆ ಅಲ್ಲ? Not bad, but ಇನ್ನೂ ದೊಡ್ಡದಾಗಿದ್ರೆ ಚೆನ್ನಾಗಿರ್ತಿತ್ತು. ಆನ್ಲೈನಲ್ಲಿ ದೊಡ್ಡದಾಗಿ ಕಾಣಿಸ್ತು. ಫಿಶ್ ಎಲ್ಲಿ ಬಾಬು, ಅಲ್ಲಿದ್ಯಾ?
ನೋಡು, ಆರೆಂಜ್ ಕಲರ್ ಏನ್ ಸಖತ್ತಾಗೈತಲ್ಲ ಅದು.
ಮಸ್ತಾಗಿದೆ ಇದು.
ಅರ್ಪಿತಾ, ಇಲ್ಲಿ ನೋಡಿದ್ರೆ ಯಾವ್ದೋ ಒಂದು ವಾಲ್ ಪೇಪರ್ ನೋಡ್ದಂಗೆ ಅನ್ಸ್ತಾ ಇಲ್ಲ.
ರಿಯಲ್ ತರಾನೇ ಅನಿಸ್ತಾ ಇಲ್ಲ, ಬಟ್ it's real ಅಲ್ವಾ?
ಯೆಲ್ಲೋ ಕಲರ್ ಬಾಲ ನೋಡೋದಕ್ಕೆ ಏನ್ ಸಖತ್ತಾಗೈತೆ.
AC ಇದೆ.
ಯೆಲ್ಲೋ ಕಲರ್ ಬಾಲ ನೋಡಿ. ಇಲ್ಲಿ ಇಲ್ಲಿ ಚಿಕ್ಕದು. ಆ ಬ್ಲೂ ಕಲರ್ ನೋಡಿ ಹೆಂಗ್ ರೇಡಿಯಂ ತರ ಇಲ್ಲ ಅದು. ಇಲ್ಲೇ ಐತೆ ನೋಡಿ ಇಲ್ಲಿ.
ಚೆನ್ನಾಗಿದೆ ಅಲ್ಲ? ವಾ, ಲೈಟ್ ಫಿಶ್, ಅದಕ್ಕೂ ಲೈಟ್ ಬಂದಿದೆ.
ಲೈಟ್ ಅಲ್ಲ ಅದು, ಕಲರ್ ಇರೋದು ಹೆಂಗ್ ನೋಡಿ ಇಲ್ಲಿ ನೋಡು.
ಏನೇನ್ ಫಿಶ್ ಇದೆ?
ಅರ್ಪಿತಾ,
ಗುಡ್ ಗುಡ್ ಗುಡ್.
ಕೆಳಗಡೆ ನೋಡಿ ಹೆಂಗ್ ಮಲ್ಕೊಂಡಿದೆ ಅವು.
ಅದಕ್ಕೆ ಪೂರ್ತಿ ತಿಳಿದೆ ಏನು ಮಾತಾಡಬಾರ್ದು ಅಂತ ಹೇಳೋದು.
ಇಲ್ಲಿ ನೋಡು, ಇಲ್ಲಿ ನೋಡು. ಅಮ್ಮ, ಇಲ್ಲಿ ನೋಡು.
ನಾನು ಇದನ್ನ ನೋಡ್ದೇನೆ ಅಷ್ಟೇ ಇದೆ ಅನ್ಕೊಂಡ್ಬಿಟ್ಟೆ, ಆದ್ರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ.
ಅರ್ಪಿತಾ,
ಚಿಕ್ಕದಾದ್ರೂ ಮಸ್ತಾಗಿದೆ. ಆ
ಎಷ್ಟು ದಪ್ಪ ಐತೆ ನೋಡಿ ಇದು. 40 ಕೆಜಿ ಮೇಲೆ ಬರ್ತದೆ ಒಂದು ಮೀನು.
ಓ ಮೈ ಗಾಡ್,
ಇಲ್ಲಿ ನೋಡು, ಇಲ್ಲಿ ನೋಡು ಅರ್ಪಿತಾ, ಇದು ಇದು ಕ್ಲೀನರು, ಇದೇ ಕ್ಲೀನರು.
ಅಲ್ವಾ? ಬಾ, ಮಗು ನೋಡು ಹೆಂಗ್ ನೋಡ್ತಾ ಇದ್ದಾಳೆ ಮಗು ನೋಡು. ಬಾಬು, ಏನದು?
ಅವ್ಳು ಕನ್ಫ್ಯೂಸ್ ಆಗ್ಬಿಟ್ಟಾಳೆ, ಇವತ್ತೆಲ್ಲ ಇಷ್ಟೊಂದೆಲ್ಲ ಕಾಣಿಸ್ತಾ ಇದೆ.
ಮೀಮಿ ಬಾಬು, ಮೀಮಿ ಹಿಡ್ಕೊ ಹಿಡ್ಕೊ.
ಅರ್ಪಿತಾ ಇಲ್ಲಿ.
ಬಾ ಬಾ ಮಾಡು ಬಾಬು, ಬಾಬು ಬಾಬು, ಬಾ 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 ಬಾ.
ಅರ್ಪಿತಾ ನೋಡ, ನೋಡಿ, ಹಿಂಗೆ ಕ್ಲೀನ್ ಮಾಡೋದು ಇದು. ಅರ್ಪಿತಾ, ಕ್ಲೀನ್ ಮಾಡೋದು ನೋಡಿ, ಹೆಂಗ್ ಕ್ಲೀನ್ ಮಾಡ್ತಾ ಹೋಗು.
ನಾವು ಅಲ್ಲಿ ಫೋಟೋಸ್ ಕೂಡ ಇಡ್ಸ್ಕೊಂಡ್ವಿ. ಬಂದ್ರಲ್ಲ, ನೆನಪಿಗೆ ಇರಲಿ ಅಂತ ತಗೊಂಡ್ವಿ. ಅದು ಎಷ್ಟು ಪೇ ಮಾಡಿದ್ರು ನನಗಂತೂ ಗೊತ್ತಿಲ್ಲ. ವೀಡಿಯೋ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೆ. ರಾ ವೀಡಿಯೋ ಬೇಕಂತಲೇ ನಾನು ಹಾಕಿದ್ದು, ಎಷ್ಟಂತ ವಾಯ್ಸ್ ರೆಕಾರ್ಡ್ ಮಾಡಲಿ, ಅದಕ್ಕೆ ಹಾಗೆ ನಾವು ಮಾತಾಡಿರೋದನ್ನು ಬಿಟ್ಬಿಟ್ಟಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಇನ್ನೂ ವೀಡಿಯೋಸ್ ಮಾಡಬೇಕು ಅಂತ ನನಗೆ ಇಷ್ಟ ಆಗುತ್ತೆ. ನೀವು ಸಪೋರ್ಟ್ ಮಾಡಿಲ್ಲ ಅಂದರೆ ನಾನು ಹೇಗೆ ವೀಡಿಯೋ ಮಾಡಲಿ ಅಲ್ವಾ? ಬೇಜಾರಾಗುತ್ತೆ ಅಲ್ವಾ ನನಗೂ. ರೂಮಿಗೆ ರೀಚ್ ಆದ್ವಿ. ರೂಮ್ ಮಾತ್ರ ಸಖತ್ತಾಗಿತ್ತು. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಸಪೋರ್ಟ್ ಮಾಡ್ತಾಯಿರಿ.